Hello everyone, welcome back to Preethi's Prapancha. Friday ಈವ್ನಿಂಗಿಂದ vlog start ಮಾಡ್ತಾ ಇದ್ದೀನಿ. ಇವಾಗ ಆಲ್ರೆಡಿ ಐದು ಗಂಟೆ ಆಗಿದೆ. ಇವಾಗ ಜಸ್ಟ್ ಸ್ಕೂಲಿಂದ ಬಂದ್ವಿ, ಮೀಟಿಂಗ್ ಇತ್ತು, ನಾಳೆ ಸ್ಕೂಲ್ ಡೇ ಇದೆಯಲ್ಲ ಹಾಗಾಗಿ. ಇವಾಗ ನನ್ನ ತಂಗಿ ಸ್ಕೂಲಲ್ಲಿ ಸ್ಕೂಲ್ ಡೇ ಇದೆ, ಇವಾಗ ರೆಡಿ ಆಗ್ಬಿಟ್ಟು ಅಲ್ಲಿಗೆ ಹೋಗ್ಬೇಕು. ಹೋಗ್ತಿದ್ದೀವಿ ಕರ್ಣ,
ನಮ್ಮ
ಬಾ ಇಲ್ಲಿಗೆ.
ನಮ್ಮ ಅಕ್ಕಂದ ಅನ್ಸಿತ್ತು ಅದಕ್ಕೆ.
ನನ್ ನನಗೆ ತಂಗಿ, ಇವನಿಗೆ ಅಕ್ಕ ಅಲ್ವಾ? ಹಾಂ, ಇವಾಗ ಫ್ರೆಶ್ ಅಪ್ ಆಗಿ ಹೊರಟ್ವಿ ಪ್ರೋಗ್ರಾಮ್ ಹತ್ರ. ಬಿಳ್ಕೆರೆ ಅರಳು ಮಲ್ಲಿಗೆ ವಿದ್ಯಾವರ್ಧಿಲಿ ಸ್ಕೂಲ್ ಡೇ ಇದೆ. ಸ್ಕೂಲ್ ಹತ್ರ ಬಂದ್ವಿ. ನಾಳೆ ಇಷ್ಟಲ್ಲಿ ನಮ್ಮ ಸ್ಕೂಲಲ್ಲೂ ಹೀಗೆ ಇರುತ್ತೆ. ಇನ್ನೂ ಸ್ಟಾರ್ಟ್ ಆಗಿಲ್ಲ, ಇನ್ನೂ ಸ್ಟೇಜ್ ಪ್ರೋಗ್ರಾಮ್ಸ್ಗಳು ನಡೀತಾ ಇದೆ. ಡ್ಯಾನ್ಸಸ್ ಇನ್ನೂ ಸ್ಟಾರ್ಟ್ ಆಗೋಕ್ಕೆ ಒನ್ ಅವರ್ ಬೇಕು.
ನಮ್ದು ಕಲರ್.
ನಿಮ್ಮ ಮನಸ್ಸಿಗೆ ಮುಟ್ಟಿಲ್ಲ.
ಇವಾಗ ಯಶುದು ಒನ್ ಡ್ಯಾನ್ಸ್ ಮುಗೀತು, ಇನ್ನೊಂದು ಡ್ಯಾನ್ಸ್ ಐತೆ. ಇವಾಗ ವೇದಿಕೆ ಕಾರ್ಯಕ್ರಮ ಮಾಡ್ತಾರೆ ಡ್ಯಾನ್ಸ್ ಮಧ್ಯದಲ್ಲಿ. ಇವಾಗೆಲ್ಲ ಎದ್ದೋಯ್ತವ್ರೆ. ಇವ್ರೊಬ್ರು ಇಲ್ಲಿ ಕೂತವ್ರೆ, ನಾವು ಮೂರ್ ಜನ ಇಲ್ಲಿ ಕೂತಿದೀವಿ. ಕರ್ಣ ಇಲ್ಲಿ ಚುರ್ಮುರಿ ತಿಂದವನೇ ಕರ್ಣ.
ಶರಣು ಶರಣು.
ಇವರು ಜನಗಳ ಮಧ್ಯದಲ್ಲಿ ಹೇಗೆ ಎದ್ದೋಗೋದು ಹೊರಗಡೆ ಅಂತ ನೋಡ್ತಾವ್ರೆ.
ಶರಣು ಪಾರ್ವತಿ ತನಯನೇ.
ಕರ್ಣ ಏನು
ಸ್ವಾಗತಿಸುವ ಸೌಭಾಗ್ಯ ನನ್ನದಾಗಿದೆ.
ಚುರ್ಮುರಿ ತಿಂದ ಕರ್ಣ ಖಾರ ಆಗ್ಬಿಟ್ಟೈತೆ.
ಇಟ್ಟರೆ ಸಗಣಿಯಾದೆ.
ಮೊದಲ ಮಹಿಳೆಯ ಶಿಕ್ಷಕ ಶಿಕ್ಷಕಿಯ ದಿನಾಚರಣೆ ಅಂತೇಳಿ ನಿಮ್ಗೆಲ್ರಿಗೂ ಗೊತ್ತಿರ್ತಕ್ಕಂಥದ್ದು.
ಇಲ್ಲಿ ಇಲ್ಲ ಇಲ್ಲ ಕಾಣಿಸ್ತಾ ಇಲ್ಲ ಕರ್ಣ.
ಅದನ್ನು ಸಮೇತ ಯ- ಯಾರು ಆ ಥರ ಆ ವ್ಯಕ್ತಿ ಯಾರು ಅಂತ ಹೇಳಿದ್ರೆ ಅವರು ಸಮಾಜದ ಸುಧಾರಕಿ ಮತ್ತು ಈ ದೇಶಕ್ಕೆ ಮಹಿಳೆಯರಿಗೆ, ಅದರಲ್ಲೂ ನೊಂದಂತಹ S C, S T, O B C ಹೆಣ್ಣು ಮಕ್ಕಳಿಗೆ ಶಿಕ್ಷಣವನ್ನು ಕೊಟ್ಟಂತ ಮಹಿಳೆ ಅವ್ರು ಯಾರಪ್ಪ ಅಂತ ಹೇಳಿದ್ರೆ ಸಾವಿತ್ರಿ ಬಾ ಫುಲೆ.
ಇಲ್ಲ ವ್ಲಾಗು ಸೆಲ್ಫಿ ಎಲ್ಲ ನಮ್ಮ ಮುಖಕ್ಕೆ ಬೀಳ್ತವ್ರೆ, ಮುಖಕ್ಕೆ ಬೀಳ್ತವ್ರೆ. ಇನ್ನ ಮುಗ್ದಿಲ್ಲ, ಒನ್ ಅವರ್ ಆಯ್ತು ಇನ್ನೇನ್ ಸ್ಟಾರ್ಟ್ ಆಗಿ ವೇದಿಕೆ ಕಾರ್ಯಕ್ರಮ ಇನ್ನ ಮುಗ್ದಿಲ್ಲ. ಇನ್ನ ಮುಗ್ದು ಒಂದ್ ಡ್ಯಾನ್ಸ್ ಆಗಿದೆ ಅಷ್ಟೇ.
ಅಂದ್ರೆ ಜ್ಯೋತಿ ಬಾ ಫುಲೆ ಅವರ ಶ್ರೀಮತಿಯವರು.
ಇನ್ನ ಇವ್ರ ಮಕ್ಳದು ಇನ್ನೂ ಡ್ಯಾನ್ಸ್ ಮುಗ್ದಿಲ್ಲ.
ಅವರು ತಮ್ಮ ಇಡೀ ಜೀವಮಾನವನ್ನ ಶಿಕ್ಷಣಕ್ಕೆ ತೊಡಗಿಸ್ಕೊಂಡು, ಅದರಲ್ಲೂ ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಶಿಕ್ಷಣ.
ಇವ್ರು ಮುಗಿಸ್ಕೊಂಡು ನಾವು ಮನೆಗೆ ಹೋಗಿ ನಾಳೆ ನಮ್ ಸ್ಕೂಲ್ ಡೇ ನಾವು ಕಣ್ಬಿಡಕ್ಕಾಗಲ್ಲ.
ಪರವಾದರೆ ನಾನು ಚಾಮುಂಡಿಗೆ ನೆರಳಾಗಿರುವೆ.
ಯಪ್ಪ ಭಗವಂತ, ನೋಡಕ್ಕೆ ಒಂಥರ ಖುಷಿ ಆಯ್ತದೆ.
ಮಾತಪ್ಪ.
ನೋಡ್ಕಣ. ನೋಡಿದೀವ ಮಾದಪ್ಪನ.
ಮುಂಗೊಂಡಾಗ ಮಾದೇವದೇವರು ಮುಂದಲ ಪೂಜೆಗೆ ಬರುವಾಗ ಹಣ್ಣು ಕಾಯಿ ಸಾಮ್ರಾಣಿಯ ಗಮಲ ಹಂಜು ಜೋರಿದಾವ. ಬೆಟ್ಟದ ಮಾದೇವ ಬರುವಾಗ ಗುಡ್ಡು ಕಲ್ಲು ಕೊಡು ಗುಟ್ಟಿದವೋ. ಹುಲಿಯ ಮ್ಯಾಲೆ ಮಾದೇವ ಬರುವ ಮಾಯಾ ನೋಡಯ್ಯ.
ಈಗ ಆಲ್ರೆಡಿ ಹನ್ನೆರಡು ಗಂಟೆ ಆಗಿದೆ. ಹನ್ನೆರಡು ಗಂಟೆನ ಟೈಮು? ಹಾ, ಹನ್ನೆರಡು ಗಂಟೆ. ಇವಾಗ ಆಲ್ರೆಡಿ ಹನ್ನೆರಡು ಗಂಟೆ ಆಗಿದೆ. ಇವಾಗ ಮುಗಿಸ್ಕೊಂಡು ಹೊರಡ್ತಾ ಇದೀವಿ. ಕರ್ಣ ಮಲ್ಕೊಬಿಟ್ಟವನೆ. ಫೈನಲಿ ಇವಾಗ ಮುಗೀತು ಪ್ರೋಗ್ರಾಮ್. ಆಲ್ the ಟೀಚರ್ಸ್ಗಳ ಗ್ರೂಪ್ ಫೋಟೋ ತಗೊಂತಾ ಇದ್ದಾರೆ. ನಾವು ಇವಾಗ ಮುಗಿಸ್ಕೊಂಡ್ ಬಂದಿದ್ವಿ. ಕರ್ಣ ಅವ್ರು ಪಾಚ್ಕೊಬಿಟ್ಟಿದ್ದಾರೆ. ಇವಾಗ ಹೊರಡ್ಬೇಕು ಮನೆಗೆ. ಯಶುಗೋಸ್ಕರ ವೇಟ್ ಮಾಡ್ತಿದೀವಿ, ಹುಡುಗಿ ಇನ್ನ ಬಂದಿಲ್ಲ. ಬಿಡು.
ಆಯ್ಕಣ್ಣ.
ನಿದ್ದೆ ಬಂದವ.
ನಿದ್ದೆ ಮಾಡ್ಕೊಂಡಿದ್ದ ನಾನು.
ಅಲ್ಲ ಕಣ್ರಲ್ಲ, ಈಗ ನೀವು ಇಬ್ರೇ ಹೋಯ್ತಾರ.
ಕಂದ, ಡ್ಯಾನ್ಸ್ ತಂದ ಮಗ್ನೆ. ಕರ್ಣ ಚಳಿ ಫುಲ್ ನಡುಗ್ತಾನೆ.
ಇದು ಓದ್ತೀನಿ.
ಕ್ಯೂಟಿ ಪೈ, ಅಯ್ಯೋ ಅಯ್ಯೋ, ಕ್ಯೂಟಿ ಪೈ. ಫೈನಲಿ ಇವಾಗ ಮನೆಗೆ ಬಂದ್ವಿ. ಕರ್ಣ ನಿದ್ರೆ ಮಾಡ್ತಿದ್ದಾನೆ, ಇವಾಗ ಎದ್ಬಿಟ್ಕೋತಾನೆ. ಯಾಕೆ ಮಗ್ನೆ ಪಪ್ಪು? ವಿಡಿಯೋ ಮಾಡಿದ್ರೆ ನಾಟಕ ಆಡ್ತಾನೆ. ಇಷ್ಟು ತನಕ ಚೆನ್ನಾಗೇ ಕೂತಿದ್ದ, ಇವಾಗ ನಾಟಕ ಆಡ್ತಿದ್ದಾನೆ. ಕಣ್ಣೆಲ್ಲ ಡಾರ್ಕ್ ಸರ್ಕಲ್ಸ್ ಆಗೈತೆ ನೋಡಿ, ಕಣ್ಣೀರು ಬಂದು.